ಓಂ ಗುರುಭ್ಯೋ ನಮಃ. ಶ್ರೀ ಉರಿಲಿಂಗೇಶ್ವರ ಕ್ಷೇತ್ರ, ಶ್ರೀ ಬೆಟ್ಟಹಳ್ಳಿ ಮಠ. ಇಲ್ಲಿ ಪ್ರತಿ ವರ್ಷವೂ ಕಡೆಯ ಶ್ರಾವಣ ಮಾಸದ ದಿವಸ ಸಹಸ್ರ ಕಮಲದಳದ ಪೂಜೆ ಹಾಗೂ ಮಹಾರುದ್ರಾಭಿಷೇಕ ವಿಜೃಂಭಣೆಯಿಂದ ಈ ಉರಿಲಿಂಗೇಶ್ವರರಿಗೆ ಅಭಿಷೇಕ ಹಾಗೂ ಬಿಲ್ವಾರ್ಚನೆ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು, ಮಠದ ಹಿತೈಷಿಗಳು ಬಂದು ಶ್ರೀ ಗುರುಕೃಪೆಗೆ ಪಾತ್ರರಾಗಿ ಅನುಗ್ರಹದಿಂದ ಪರಂಪರೆಯಲ್ಲಿ ನಡೆದು ಬಂದಂಥ ಶ್ರೀಮಠ. ಈ ಮಠದಲ್ಲಿ ಪ್ರತಿನಿತ್ಯ ದಾಸೋಹ ಮತ್ತು ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಬಂದಂಥ ಭಕ್ತಾದಿಗಳಿಗೆ ಗುರುಗಳ ದರ್ಶನ ಹಾಗೂ ಶ್ರೀ ಉರಿಲಿಂಗೇಶ್ವರರ ಹೋಮ ಹವನ ಎಲ್ಲ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಮಠಕ್ಕೆ ಸಹಸ್ರಾರು ಶಿಷ್ಯರು ಸಹ ಸುಮಾರು ಆರುನೂರು ವರ್ಷಗಳ ಕಾಲದಿಂದ ನಡೆದು ಬಂದಿದೆ. ಈ ಮಠವನ್ನ ಮಾಗಡಿ ಕೆಂಪೇಗೌಡರು, ಅವರ ಗುರುಗಳು ಶ್ರೀ ಉರಿಲಿಂಗೇಶ್ವರರು, ಅವರು ಕಟ್ಟಿಸಿದಂಥ ಈ ಶ್ರೀ ಉರಿಲಿಂಗೇಶ್ವರರ ಗದ್ದಿಗೆ ಇಂದು ಕರ್ನಾಟಕದಲ್ಲಿ ಪುರಾಣ ಪ್ರಸಿದ್ಧಿಯಾಗಿದೆ.
ಇಂದು ಸುದಿನ, ಶ್ರಾವಣ ಮಾಸದ ಕೊನೆಯ ದಿನ. ಶ್ರೀಮಠದಲ್ಲಿ ಇಂದು ಏಕಾದಶ ರುದ್ರಾಭಿಷೇಕ ಮತ್ತು ರುದ್ರಹೋಮ, ಸಹಸ್ರ ಕಮಲ ಪೂಜೆ ಈ ಕೈಂಕರ್ಯಗಳು ನಡೆದಿದೆ. ಈ ಮಠದ ಭಕ್ತಾದಿಗಳಿಗೆ ಇರ್ತಕ್ಕಂಥ ಸಮಸ್ತ ಸಂಕಟಗಳು ನಿವಾರಣೆಯಾಗಲೆಂದು ಮಠಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಷಟ್ಸ್ಥಲ ಬ್ರಹ್ಮಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಂದಿನ ಪೂಜಾ ಕೈಂಕರ್ಯವನ್ನು ಆಯೋಜಿಸಿದ್ದಾರೆ. ಇಲ್ಲಿ ಸಹಸ್ರ ಕಮಲ ಪೂಜೆ. ಕಮಲ ಅಂದ ತಕ್ಷಣನೇ ಕಮಲೋದ್ಭವೇ ಕಮಲಾಲಯೇ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ಎಂಬುದಾಗಿ ನಾವು ಮಹಾಲಕ್ಷ್ಮಿಯನ್ನು ಕರೆಯುತ್ತೇವೆ. ಲಕ್ಷ್ಮಿಗೆ ಪ್ರಿಯಕರವಾಗಿರ್ತಕ್ಕಂಥದ್ದು ಕಮಲ. ಆ ಕಮಲದಲ್ಲಿ ಆಸನವನ್ನಾಗಿ ಮಾಡಿಕೊಂಡು ಅದನ್ನು ಇರ್ತಕ್ಕಂಥವಳೇ ಮಹಾಲಕ್ಷ್ಮಿ. ಅಂತಹ ಮಹಾಲಕ್ಷ್ಮಿ ಸ್ವರೂಪವಾಗಿರ್ತಕ್ಕಂಥ ಕಮಲಗಳಿಂದ ನರ್ಮದಾ ಬಾಣ ಲಿಂಗವಾಗಿರ್ತಕ್ಕಂಥ ಉರಿಲಿಂಗೇಶ್ವರನ ಸನ್ನಿಧಿಯಲ್ಲಿ ಆತನಿಗೆ ಅಲಂಕಾರ ಮತ್ತು ರುದ್ರ ಅಭಿಷೇಕ ಮತ್ತು ರುದ್ರಹೋಮ ನಡೆದಿದೆ. ಇಲ್ಲಿ ರುದ್ರಹೋಮದ ಸಂಕೇತ ನಮಗಿರ್ತಕ್ಕಂಥ ಸಮಸ್ತ ಸಂಕಟಗಳು ನಿವಾರಣೆಯಾಗಲೆಂದು, ಶ್ರೀಮಠದ ಭಕ್ತಾದಿಗಳಿಗೆ ಇರ್ತಕ್ಕಂಥ ಸಂಕಷ್ಟಗಳು ನಿವಾರಣೆಯಾಗಲೆಂದು ಮತ್ತು ರುದ್ರಹೋಮ, ಮಾಟ, ಮದ್ದು, ದೃಷ್ಟಿ, ಶಾಪ ಇತ್ಯಾದಿಗಳು ಏನೇ ಇದ್ದರೂ ಸಹ ಮಠದ ಭಕ್ತಾದಿಗಳಿಗೆ ಎಲ್ಲ ನಿವಾರಣೆಯಾಗಬೇಕು ಮತ್ತು ಕಮಲ ಕಮಲ ಪೂಜೆಯಿಂದ ಲಕ್ಷ್ಮಿ ಅನುಗ್ರಹ ಮಠದ ಭಕ್ತಾದಿಗಳಿಗೆ ದೊರಕಬೇಕು ಎಂಬುದಾಗಿ ಧನ, ಕನಕ, ವಸ್ತು, ವಾಹನಾದಿಗಳು ಈ ಶ್ರೀಮಠದ ಭಕ್ತಾದಿಗಳಿಗೆ ಅಭಿವೃದ್ಧಿಯಾಗಲೆಂಬುದಾಗಿ ಶ್ರೀ ಸ್ವಾಮೀಜಿಯವರು ಈ ಒಂದು ಪೂಜಾ ಕೈಂಕರ್ಯವನ್ನ ಸಮಸ್ತ ಭಕ್ತಾದಿಗಳ ಒಳಿತಿಗಾಗಿ ಮಾಡಲ್ಪಟ್ಟಿದ್ದಾರೆ. ಮತ್ತು ಮಹಾಲಕ್ಷ್ಮಿಯೇ ಸಾಕ್ಷಾತ್ ಶಿವನನ್ನ ಈ ಕಮಲಗಳಿಂದ ಪೂಜಿಸಲ್ಪಟ್ಟಿದ್ದಾಳೆ, ಶಿವನ ಅನುಗ್ರಹವನ್ನು ಪಟ್ಟಿದ್ದಾಳೆ. ಒಂದು ಇತಿಹಾಸದಲ್ಲಿ, ಪುರಾಣದಲ್ಲಿ ಕಮಲಗಳ ಪೂಜೆಯನ್ನು ಮಾಡುವಂತಹ ಶಿವನಿಗೆ ಮಾಡುವಂತಹ ಸಂದರ್ಭದಲ್ಲಿ ಎರಡು ಕಮಲಗಳು, ನೂರ ಎಂಟು ಕಮಲಗಳಿಂದ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಲಕ್ಷ್ಮೀದೇವಿಯು ಎರಡು ಕಮಲಗಳು ಕಡಿಮೆ ಆಗ್ತವೆ, ಆಕೆ ಪೂಜೆಗೆ ವಿಘ್ನ ಆಗಿದೆ ಎಂಬುದಾಗಿ ಯೋಚನೆ ಮಾಡ್ತಾಳೆ. ಎರಡು ಕಮಲಗಳು ಕಡಿಮೆ ಆಗಿದೆ ನೂರೆಂಟರಲ್ಲಿ, ಏನ್ ಮಾಡೋದು ಎಂಬುದಾಗಿ ಯೋಚನೆ ಮಾಡುತ್ತಿರುವ ಆ ಮಹಾಲಕ್ಷ್ಮಿಗೆ ವಿಷ್ಣುವು ಹಿಂದೆ ಹೇಳಿದ ಮಾತನ್ನ ಒಂದು ಜ್ಞಾಪಕ ಬರುತ್ತೆ, ನಿನ್ನ ಸ್ತನಗಳು ಕಮಲದಂತೆ ಇದ್ದಾವೆ ಎಂಬುದಾಗಿ. ಆ ಮಾತನ್ನು ಕೇಳಿದಂತ ಮಹಾಲಕ್ಷ್ಮಿಯು ತನ್ನ ಸ್ತನಗಳನ್ನೇ ಭಿನ್ನವನ್ನು ಮಾಡಿ ಆ ಮಹಾ ಶಿವನಿಗೆ ಸಮರ್ಪಣೆ ಮಾಡಿ ಆ ಶಿವನ ಅನುಗ್ರಹವನ್ನು ಪಡೀತಾಳೆ. ಅಂತಹ ಮಹಾ ಲಕ್ಷ್ಮಿಗೆ ಒಲಿದಂಥ ಆ ಶಿವನು ಎಲ್ಲ ಮಠದ ಭಕ್ತಾದಿಗಳಿಗೆ ಒಲಿದು ಈ ಸಹಸ್ರ ಕಮಲ ಪೂಜೆಯಲ್ಲಿ ಈ ಮಠಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಧನ, ಕನಕ, ವಸ್ತು, ವಾಹನಾದಿ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಆ ಉರಿಗದ್ದೇಶ್ವರನ್ನ ಪ್ರಾರ್ಥಿಸುತ್ತೇವೆ.
ಇತಿಹಾಸ ಪ್ರಸಿದ್ಧ ಶ್ರೀ ಉರಿಗದ್ದಿಗೇಶ್ವರ ಪುಣ್ಯಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಇಂದು ಕ್ಷೇತ್ರನಾಥ ಶ್ರೀ ಉರಿಲಿಂಗೇಶ್ವರರಿಗೆ ಏಕಾದಶ ರುದ್ರಾಭಿಷೇಕ, ಸಹಸ್ರಕಮಲ ಪೂಜೆ ಹಾಗೂ ರುದ್ರಹೋಮಾದಿ ಪೂಜೆಗಳನ್ನ ಎಲ್ಲ ಆಸ್ತಿಕ ಭಕ್ತ ಮಹಾಶಯರ ಸಮ್ಮುಖದಲ್ಲಿ ನೆರವೇರಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಲೋಕ ಕಲ್ಯಾಣಾರ್ಥವಾಗಿ, ಧರ್ಮ ರಕ್ಷಣೆಗಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು. ಎಲ್ಲ ಕ್ಷೇತ್ರದ ಅಭಿಮಾನಿಗಳು, ಹಳೆ ವಿದ್ಯಾರ್ಥಿಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಉರಿಗದ್ದಿಗೇಶ್ವರ ಸ್ವಾಮಿಯ ಸಂಪೂರ್ಣ ಕೃಪಾಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಿದ್ದಾರೆ. ನಾಡಿಗೆ ಉತ್ತಮವಾದ ಮಳೆ ಬೆಳೆಯನ್ನ ಆ ಭಗವಂತ ಕರುಣಿಸ್ಲಿ ಅಂತ ಆ ಭಗವಂತನಲ್ಲಿ ಈ ಮೂಲಕ ನಾವಾದರೂ ಪ್ರಾರ್ಥನೆ ಮಾಡ್ಕೊತೇವೆ.
ಶ್ರೀಮಠ ಬೆಟ್ಟಳ್ಳಿನಲ್ಲಿ ಇವತ್ತು ಶ್ರೀ ಸ್ವಾಮಿ ಉರಿಲಿಂಗೇಶ್ವರವರ ಸಹಸ್ರ ಕಮಲ ಅರ್ಚನೆ ಪೂಜೆನ ಸ್ವಾಮೀಜಿಗಳು ನಮ್ಮ ಸ್ವಾಮೀಜಿಗಳು ಆಯೋಜಿಸಿದ್ದಾರೆ. ಇವರು ಪ್ರತಿ ವರ್ಷ ತುಂಬಾ ಅದ್ಭುತವಾದ ಕಾರ್ಯಕ್ರಮಗಳನ್ನ ಮಠದಲ್ಲಿ ಗುರೂಜಿಗಳು ಮಾಡ್ತಾ ಇದ್ದಾರೆ. ನಾವು ಸಹ ಈ ಮಠದಿಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಬಂದು ಭಾಗಿಯಾಗಿದ್ದೇವೆ. ಸೊ ಮಠ ತುಂಬಾ ಉತ್ತಮವಾದ ಕಾರ್ಯ. ಈ ಮಠಕ್ಕೆ ಸುಮಾರು ಇತಿಹಾಸ ಇದೆ. ಕೆಂಪೇಗೌಡರ ಕಾಲದಲ್ಲಿ ಸ್ಥಾಪನೆ ಆದಂತ ಮಠ ತಲತಲಾಂತರದಿಂದ ನಡ್ಕೊಂಡ್ ಬರ್ತಾ ಇದೆ.